ಗೈಸ್, ಏನು ಗೊತ್ತಾ, ಈಗ ಸೀಸನ್ ಇಲ್ಲ ಅಲ್ವಾ ಮಲ್ಲಿಗೆ ಹೂವು, ಆದರೆ ನಮ್ಮನೇಲಿ ಈಗಲೂ ಮಲ್ಲಿಗೆ ಹೂ ಬಿಡ್ತಾಯಿದೆ. ಏನು ಗೊತ್ತಿಲ್ಲ, ಎಲ್ಲ ಒಳ್ಳೆಯದಾದರೆ ಸಾಕು ನಾವು ಅಂದ್ಕೊಂಡಿದ್ದೆಲ್ಲ. ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ, ಒಳ್ಳೆ ಅರೋಮ ಬರುತ್ತೆ.
ಚುರಾ ಕೆ ದಿಲ್ ಕಿಯಾ ಗೋರಿಯಾ ಚಲೆ.
ನಾನು ಈ ನಡುವೆ ರತ್ನ ಪಕ್ಷಿನೇ ನೋಡ್ತಾ ಇಲ್ಲ ಗೊತ್ತಾ. ರತ್ನ ಪಕ್ಷಿ ನೋಡಿದ್ರೆ ಒಳ್ಳೆ ಆ್ಯಕ್ಟಿವ್ ಇರ್ತೀವಿ, ಮನಸ್ಸಿಗೆ ಖುಷಿಯಾಗುವಂಥ ಘಟನೆಗಳು ನಡೀತವೆ. ನನ್ನ ಕಣ್ಣಿಗೆ ರತ್ನ ಪಕ್ಷಿನೇ ಬೀಳ್ತಾಯಿಲ್ಲ, ಮತ್ತು ಗರುಡನೂ ಬೀಳ್ತಿಲ್ಲ. ಗರುಡ ಕಂಡ್ರೆ ಮತ್ತು ವೈಟ್ ಮುಖದ್ದು ಆವಾಗೂ ನಾವು ಹ್ಯಾಪಿಯಾಗಿರ್ತೀವಿ. ರತ್ನ ಪಕ್ಷಿ ಕಂಡ್ರು ಅಂತೂ ಹ್ಯಾಪಿಯಾಗಿರ್ತೀವಿ. ಅದಕ್ಕೋಸ್ಕರ ನಾನು ನೋಡ್ತಾ ಇರ್ತೀನಿ, ಬರೋದೇ ಇಲ್ಲ. ಒಳ್ಳೆಯದಾಗದಿದ್ದರೆ ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ. ಇದರಲ್ಲಿ ಒಂದು ಚಿಟ್ಟೆ, ಬ್ಲ್ಯಾಕ್ ಆ್ಯಂಡ್ ಬ್ಲೂದು ಚಿಟ್ಟೆನ ಶೂಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು, ಎಷ್ಟು ದೊಡ್ಡದಂದರೆ ತುಂಬ ಚೆನ್ನಾಗಿದೆ. ಅದು ಕಾಣಲ್ಲ ಆ್ಯಕ್ಚುಲಿ ವಿಡಿಯೋಗೆ. ನಿಮಗೆ ಹೇಳಿದ್ನಲ್ಲ ನಾನು, ಸೊಂಟ ಗಟ್ಟಿ ಮಾಡ್ಕೋಬೇಕು ಅಂದರೆ ಏನೇನು ತಗೋಬೇಕು ಹಾಕ್ಕೋಬೇಕು ಅಂತ. ಇದು ಕುಚ್ಚಲಕ್ಕಿ, ಇದು ಗೋಧಿ, ಇದು ಹುರುಳಿಕಾಳು, ಉದ್ದು, ನವಣೆ ಮತ್ತು ಮೆಂತ್ಯ ಅಲ್ಲಿದೆ, ಮೆಂತ್ಯ ಹಾಕ್ಕೋಬೇಕು, ಸ್ವಲ್ಪ ಮೆಣಸು ಹಾಕ್ಕೋಬೇಕು, ಜೀರಿಗೆ, ಇಷ್ಟನ್ನು ಹಾಕ್ಕೋಬೇಕು. ಇಷ್ಟನ್ನು ಹಾಕ್ಕೊಂಡು ಮಿಲ್ ಮಾಡಿಸ್ಬೇಕು. ನಾವಿರೋದು ಇಬ್ಬರೇ ಇರೋದ್ರಿಂದ ನಾನೆಲ್ಲ ಸ್ವಲ್ಪನೇ ತೊಗೊತೀನಿ, ಯಾಕಂದರೆ ಹಾಳಾಗ್ಬಿಡುತ್ತೆ ಅಂತ. ಬೇಕಾದರೆ ಮುದ್ದೆ ಮಾಡ್ಕೋಬೋದು ಮಿಲ್ ಮಾಡಿಸಿ, ಇಲ್ಲಾಂದರೆ ಬೆಳಗ್ಗೆ ಆಗಲ್ಲ ಅಂದರೆ ಖಾಲಿ ಹೊಟ್ಟೆಗೆ ಟಿಫನ್ ಏನು ಮಾಡೋಕ್ಕಾಗಲ್ಲ, ಲೇಟಾಗುತ್ತೆ ಅನ್ನೋ ಟೈಮಲ್ಲೂ ಕೂಡ ನೀವು ಗಂಜಿ ಮಾಡ್ಕೋಬೋದು. ಆ ಗಂಜಿಗೆ ಸೀಡ್ಸ್ ಹಾಕ್ಕೋಬೋದು, ಕುಂಬಳಕಾಯಿ ಸೀಡ್ಸು, ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ, ಗಸಗಸೆ, ಪಂಪ್ಕಿನ್ ಸೀಡ್ಸು, ಅಗಸೆ ಬೀಜದ್ದು, ಇದನ್ನೆಲ್ಲ ಗಂಜಿಗೆ ಹಾಕ್ಕೊಂಡು ಕುಡಿಬೋದು. ಇದು <clears throat> ನವಣೆ ಬಂದು ಜಾಸ್ತಿ ಹಾಕ್ಕೋಬಾರ್ದು, ಬಾಡಿನ ಸ್ಕಿನ್ನ ಡ್ರೈ ಮಾಡಿಬಿಡುತ್ತೆ. ಹಾಗಾಗಿ ನವಣೆ ಸ್ವಲ್ಪ ಯೂಸ್ ಮಾಡಬೇಕು. ಸೊಂಟ ಗಟ್ಟಿಯಾಗಬೇಕು, ಸೊಂಟ ನೋವು ಬರಬಾರ್ದು ಅಂದರೆ ಈ ರೆಮಿಡಿನ ಈ ಇದನ್ನು ಮಾಡ್ಕೊಳ್ಳಿ. ಗೈಸ್, ಅದೇ ನಾನು ನಿಮ್ಗೆ ಹೇಳಿದ್ನಲ್ಲ ನೋಡಿ, ಆ ಕವರಲ್ಲಿ ಎಷ್ಟು ಸ್ವಲ್ಪ ಕಾಣ್ತಿತ್ತು. ಈಗೆಲ್ಲ ಬಿಸಿಲಿಗೆ ಹಾಕೋಣ ಅಂತ ಎಲ್ಲ ಕ್ಲೀನ್ ಮಾಡಿದೆ ಆಯಿತಾ. ಕಪ್ಪು ಉದ್ದಿದ್ದು, ಗೋಧಿ ಹಾಕಿದ್ದೀನಿ, ನವಣೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಕಾಳು ಮೆಣಸು ಒಂದು ಸ್ವಲ್ಪ ಹಾಕಿದ್ದೀನಿ. ಕಾಳು ಮೆಣಸೆಲ್ಲ ಇದೆ ಹುಡುಕ್ಬೇಕು ಇರಿ. ಕಪ್ಪು ಉದ್ದಲ್ಲಿ ಕಾಳು ಮೆಣಸೇ ಕಾಣ್ತಿಲ್ಲ, ಮೊದಲೇ ಕುಲ್ಡ ಮಿಳ್ಳಿ ಕಣ್ಣು.
ಹ್ಞೂ ಕಾಳುಮೆಣಸು ಹ್ಞೂ ಇಷ್ಟು ಹಾಕಿದ್ದೀನಿ. ಇದಕ್ಕೆ ಈಗ ಇದು ಹಾಕಬೇಕು ರಾಗಿ. ಎಲ್ಲ ಕ್ಲೀನ್ ಮಾಡಿದೆ. ಇದು ಪ್ಲೇಟಲ್ಲಿ ಸಾಕಾಗಲ್ಲ, ಸಪ್ರೇಟಾಗಿ ಒಣಗಿಸ್ತೀನಿ. ಈ ಚೀಲದ ಮೇಲೆ ಏನಾರು ಹಾಕಿದ್ರೆ ಅದು ಎತ್ಕೊಂಬರೋಕ್ಕೆಲ್ಲ ರಿಸ್ಕ್ ಅಂದ್ಬಿಟ್ಟು ಈ ಪ್ಲೇಟಲ್ಲಿ ಹಾಕಿದೆ. ಇದೆಲ್ಲ ಆವಾಗ ನಾನು ಮದುವೆ ಆದ ಹೊಸ್ತ್ರಲ್ಲಿ ತೊಗೊಂಡಿದ್ದಿದ್ದೆಲ್ಲ. ನೋಡಿ, ಇಷ್ಟು ಇದೇ ಎಷ್ಟು ದಿವಸ ಆಗುತ್ತೆ ಗೊತ್ತಾ ಎಲ್ಲ ಮಿಲ್ ಮಾಡಿಸಿದ್ರೆ. ಸೊಂಟ ಗಟ್ಟಿ ಬರಬೇಕು ಅಂದರೆ ಇದನ್ನು ಮಾಡ್ಕೊಂಡು ಕುಡಿಬೇಕು. ನಾನು ಈ ನಡುವೆ ಏನೂ ಮಾಡ್ಕೊತಿರ್ಲಿಲ್ಲ. ಬೆಳಗ್ಗೆ ಹೊತ್ತು ಇನ್ಮೇಲೆ ಗಂಜಿ ಸ್ಟಾರ್ಟ್ ಮಾಡಬೇಕು. ನಮಗೆ ನಾವೇ ಮಾಡ್ಕೋಬೇಕೆಲ್ಲ, ಸೆಲ್ಫ್ ಕೇರ್. ಇಲ್ಲಾಂದರೆ ಯಾರೂ ಬರಲ್ಲ. ನಾವು ಚೆನ್ನಾಗಿದ್ದರೆ ಅಲ್ವಾ. ನಮ್ಮ ನಮ್ಮ ಕರ್ತವ್ಯ ಮುಗಿಯೋವರೆಗೂ ನಾವು ಸ್ವಲ್ಪ ಆರೋಗ್ಯನ ಚೆನ್ನಾಗಿ ಇಟ್ಕೋಬೇಕು. ಈಗ ಇದನ್ನು ತೊಗೊಂಡೋಗಿ ಬಿಸಿಲಲ್ಲಿ ಒಣಗಾಕಿ ಬಂದು ಸಂಜೆ ತೊಗೊಂಡೋಗಿ ಮಿಲ್ ಮಾಡಿಸ್ಕೋಬೇಕು.
ಮಮ್ಮ ಇದೇನು ಹೇಳುವ
ಹೇಳ್ತೀನಿ. ಇದು ಎಷ್ಟು ಚೆನ್ನಾಗಿದೆ ಶಿವನ ಫೋಟೋ ಅಲ್ಲ, ಸಖತ್ತಾಗಿದೆ. ಅದಕ್ಕೆ ಶೂಟ್ ಮಾಡಿದೆ ನಾನು. ನನ್ನ ಮಗಳು ಕೃಷ್ಣರಾಧಕ್ಕೆ ಫ್ರೇಮ್ ಮತ್ತು ಗ್ಲಾಸ್ ಹಾಕ್ಸ್ಬೇಕು ಅಂತ ಅದಕ್ಕೆ ಫೋಟೋ ಅಂಗಡಿಗೆ ಬಂದ್ವಿ.
ರಾಧಾಕೃಷ್ಣ. ನೆನ್ನೆ ಕಾಲ್ ಮಾಡಿದ್ದೆ ಅಲ್ಲ,
ನಾನು ಫೋಟೋಗಳೆಲ್ಲ ಚೇಂಜ್ ಮಾಡಬೇಕು, ಹಳೆ ಫೋಟೋಗಳು. ಹೊಸ ಡಲ್ಲಾಗಿರೋ ಫೋಟೋಗಳನ್ನ ಮನೇಲಿ ಇಡಬಾರ್ದಂತೆ. ಹಬ್ಬದಷ್ಟೊತ್ತಿಗೆ ಹೊಸ ಫೋಟೋ ಪೂಜೆ ಮಾಡೋಣ ಅಂತ.
ನೀವೇನ ಕಾಲ್ ಪಿಕ್ ಮಾಡಿದ್ದು?
ಯಾವಾಗ?
ನಿನ್ನೆ ಕಾಲ್ ಮಾಡಿದ್ನಲ್ಲ, ನಿನ್ನೆ ಕಾಲ್ ಮಾಡಿದ್ದೆಲ್ಲ ನಾನು, ಓಪನ್ ಇರಲಿಲ್ಲಲ್ಲ
ಮನೇಲೂ ಅಷ್ಟೇ, ಈ ಬೆಡ್ಡು ನಾವು ಡೈಲಿ ಯೂಸ್ ಮಾಡೋಂಥ ಬೆಡ್ಗಳು ಹತ್ತು
ಹಾಂ,
ಹಾಂ, ನೀವೇ?
ವರ್ಷದ ಮೇಲೆ ಅದನ್ನು ಯೂಸ್ ಮಾಡಬಾರ್ದಂತೆ.
ಹಾಂ, ಇಷ್ಟು ಇಷ್ಟಿದೆ.
ಅದನ್ನೆಲ್ಲ ಹಾಕ್ಬಿಟ್ಟು ಹೊಸದು ತೊಗೋಬೇಕಂತೆ, ಆಗ ಪಾಸಿಟಿವಿಟಿ ಬರುತ್ತಂತೆ.
ಏನು ಗ್ಲಾಸ್
ಇದು ಇಸ್ಕಾನಿಂದ ಇಸ್ಕಾನ್ದು ಕ್ಯಾಲೆಂಡರ್ ನಮ್ಮ ಮನೆಯವ್ರು ತಂದಿದ್ದು.
ಗ್ಲಾಸ್ ಬೇಡ ನಂಗೆ, ಯಾಕಂದ್ರೆ ನಾನು ರೂಮಲ್ಲಿ ಇಡೋದಿದು ಸ್ವಲ್ಪ ಲೈಟ್ ವೆಯ್ಟ್ ಇರಬೇಕು.
ಕೃಷ್ಣರಾಧದ ಎಷ್ಟು ಚೆನ್ನಾಗಿದೆ ಅಂದರೆ.
ಗ್ಲಾಸ್ ಗೀಸ್ ಎಲ್ಲ ಹಾಕ್ಬಿಟ್ರೆ ಮತ್ತದು
ಮತ್ತೆ ಗ್ಲಾಸ್ ಇಲ್ದಿರ ಹೆಂಗೆ ಮಾಡ್ತೀಯ ನೀನು? ಗ್ಲಾಸ್ ಬೇಕಲ್ವಾ?
ಅಲ್ಲಿದೆ ನೋಡಿ, ಹಾಂ, ಅಲ್ಲಿ ಅಲ್ಲಿ
ಯಾವುದು
ಈ ಬುದ್ ಹಾಂ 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 ಹಾಂ
ಅದಕ್ಕೂ ಗ್ಲಾಸ್ ಹಾಕಿ, ಗ್ಲಾಸ್ ಅಲ್ವಾ ಅದು?
ಗ್ಲಾಸ್ ಅಲ್ಲ, ಪೇಪರು.
ಹ್ಞೂ
ಈ ಥರ ಇದು ಮಾಡ್ಕೊಳ್ಬೋದು.
ಹ್ಞೂ
ನೋಡಿ,
ಏನಾಗಲ್ವಾ ಅದು?
ಅಲ್ಲ, ಏನು ಗೊತ್ತಾ, ಇದ ಮೇಲ್ಗಡೆ ಒಂದು ಹಾಕಿದ್ದೀರಾ, ಒಂದು ಪ್ಲಾಸ್ಟಿಕ್ ಲೇಯರ್ ಥರದ್ದು ಲೇಯರ್ ಹಾಕಿದ್ದೀರಲ್ಲ, ಅಂದ್ರೆ
ಏನಾಗಲ್ಲ, ಕ್ರಮೇಣ ಅವಾಗವಾಗ ಇದು ನಾಮಿನೇಷನ್ ಮಾಡ್ಬೋದು. ಬಟ್
ಹಾ, ಲ್ಯಾಮಿನೇಟ್.
ಸುಕ್ಕಾಗುತ್ತೆ ಅನ್ಸುತ್ತೆ.
ನಾಮಿನೇಷನ್ ಈ ಪ್ರಿಂಟಿಂಗ್ ಮಾಡೋಕ್ಕಾಗಲ್ಲ, ಆಲ್ರೆಡಿ ತುಂಬ ಸುಂಕಾಗಿದೆ, ಫೋಲ್ಡ್ ಆಗ್ಬಿಡುತ್ತೆ ಅದು.
ಹೌದು ಹೌದು, ಯಾ ಫ್ರೇಮಿಗೆ ದುಡ್ಡು ಜಾಸ್ತಿ.
ಫೋಲ್ಡ್.
ಅಲ್ಲ ಪರವಾಗಿಲ್ಲ, ಅಲ್ಲೇ ಅವನೆಷ್ಟು ನಾಲ್ಕೂವರೆ ಹೇಳಿದ್ದು.
ಪ್ರಸಾದನೆ.
ಚಲೀರಿ ಯಾರು ಚೆನ್ನಾಗಿದೆ. ಅವಳು ಬಾ ಬಾಡಿ ಫಿಟ್ನೆಸ್ ಐತೆ ಅವಳದು, ಎಕ್ಸಸೈಸ್ ಮಾಡ್ತಾಳೆ.
ನಾವು ಮಿಲ್ಲಿಗೆ ಬಂದಿದ್ವಿ, ಅದನ್ನೆಲ್ಲ ಒಣಗಿಸಿದ್ನಲ್ಲ, ಇಲ್ಲೊಂಥರ ಚೆನ್ನಾಗಿದೆ ಮಿಲ್ ಹತ್ರ ಎನ್ವೈರ್ನಮೆಂಟ್,
ಹ್ಮ್ ಅದ್ ನೋಡಿದ್ರೆ ಕಂಡಿಡ್ಬೋದು ಇದು ಎಷ್ಟು ಬ್ರಾಡ್ ಆಗಿದೆ.
ಹ್ಞೂ
ವಾತಾವರಣ ತುಂಬ ಚೆನ್ನಾಗಿದೆ, ಅದಕ್ಕೆ ಶೂಟ್ ಮಾಡಿದೆ.
ಪ್ರಕಾಶ್, ಒಂಚೂರು ವೆಯ್ಟ್ ಮಾಡಿ.
ಗೋಧಿ, ರಾಗಿ, ಅಕ್ಕಿ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ, ಅದು ಮಿಲ್ ಮಾಡಿಸೋಣ ಅಂತ ಬಂದಿದ್ವಿ.
ಅವ್ನಿಗೆ ಗೊತ್ತಾಗಿಲ್ಲ. ಒಂದು ಹಾಕ್ಬಿಟ್ಟು ಮಾಡಿ.
ನಮ್ದು ಲೇಟ್ ಆಗುತ್ತಾ?
ಇಲ್ಲ, ನಿಮ್ಮದೇ ಸ್ಟಾರ್ಟ್ ಮಾಡೋದು.
ಹ್ಞೂ
ಮೊದಲೇನೆ ಆಗಿದ್ರೆ ಆಗ್ಲೇ ಅದಕ್ಕೆ ಬೆಳಿತಿದ್ದೆ, ಅದಕ್ಕೆ ಹಾಕ್ಬಿಡ್ತಿದ್ದೆ. ನೀ ಗೋಧಿ ಅಂದಲ್ಲ, ಅಲ್ಲ ನೀ ಗೋಧಿ ಅಂದಲ್ಲ, ಹಂಗ ನಾನು ಈ ಗೋಧಿ ಮಿಷನ್ ಹಾಕೋಣ ಅಂತ.
ಹ್ಞೂ ನಾನು ಅದೇ ಮಿಕ್ಸ್ ಅಂತ ಹೇಳಿದ್ನಲ್ಲ. ಹ್ಞೂ ಹ್ಞೂ ನಾವಲ್ಲಿ ಫಸ್ಟ್ ಹೋಗ್ತಿದ್ವಲ್ಲ, ಅಲ್ಲಿ ಅವ್ರು ಏನೂ ಕೇಳ್ತಿರ್ಲಿಲ್ಲ, ಹಾಕ್ಕೊಡೋರು. ಹಂಗಾಗಿ ಅನ್ಕೊ.
ನಮ್ಮಲ್ಲೇ ಗೊತ್ತಾ, ಸಪ್ರೇಟ್ ಇದೆಯಲ್ಲ, ಈಗ ಜನ ಏನ್ ಮಾಡ್ತಾರೆ, ಸಪ್ರೇಟ್ ಇದ್ದಾಗ
ಹ್ಞೂ ಹ್ಞೂ
ನಾವು ನಿಮಗಿದ್ರಲ್ಲೇ
ಎಷ್ಟಿದೆ ಅದು? ಎಷ್ಟಿದೆ?
ಇದು ನಾಲ್ಕು ಕೆಜಿ ಹತ್ತತ್ರ ಬರುತ್ತೆ.
ನಾಲ್ಕು. ಹ್ಞೂ ಹ್ಞೂ
ಊಟ ಮಾಡ್ರಿ ಎಲ್ಲ ಒಂಚೂರು.
ಒಂದು ಚೀಲ ತೂತಿದ್ರೆ ಎಲ್ಲ ಓಕೆ.
ಇದು ಮಿಲ್ ಮಾಡಿಸ್ಕೊಂಬಂದೆ ಹಿಟ್ಟು. ಇನ್ಮೇಲೆ ಮೆಂತ್ಯ ಮುದ್ದೆ ಮಾಡ್ಕೋಬೇಕು. ಮೆಂತ್ಯ ಮುದ್ದೆ ಅಥವಾ ಗಂಜಿ. ಗಂಜಿ ಮಾಡಿದಾಗ ಸೀಡ್ಸ್ಗಳನ್ನ ಹಾಕೋಬೋದು, ಮೆಂತ್ಯ ಮುದ್ದೆ ಮಾಡಿದಾಗ ತುಪ್ಪ ಹಾಕೋಬೇಕು.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಭಾನುವಾರದ ಎಪಿಸೋಡು ಬಿಗ್ ಬಾಸ್ ಮಸ್ತ್ ಮಜಾ ಇತ್ತು. ಸುದೀಪ್ ಸರು ಮತ್ತು ರಕ್ಷಿತನ ಕಾಂಬಿನೇಷನ್ನು ಅವರಿಬ್ಬರದ್ದು ಹೆಂಗಿತ್ತಂದರೆ, ಸುದೀಪ್ ಸರು ಸೇಮ್ ಮಗು ಥರ ಅವ್ರ ಕಾನ್ವರ್ಸೇಷನ್ ಇತ್ತು ಅವರಿಬ್ಬರದ್ದು. ನಾನಂತೂ ಬಿದ್ದು ಬಿದ್ದು ನಗಾಡಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಸುದೀಪ್ ಸರ್ದು ಈ ಸರಿ ಅವ್ರ ಕಾಸ್ಟ್ಯೂಮೇ ಆಗಲಿ ಹೇರ್ ಸ್ಟೈಲೇ ಆಗಲಿ ಸಖತ್ತಾಗಿದೆ. ಸುದೀಪ್ ಸರ್ದು ಹೇಳ್ಬೇಕಂದ್ರೆ ಥರ ಅವರು ಕಾಮಿಡಿ ಮಾಡ್ತಾರಲ್ಲ, ಆ ಒಂದು ಪ್ಯಾಟ್ರನ್ ಚೆಂದ, ಥರ ಮಗು ಥರ ಇರ್ತಾರೆ ಅವರು. ಜೋಕ್ ಮಾಡ್ತಾರಲ್ಲ, ಕಾಮಿಡಿ ಮಾಡ್ತಾರಲ್ಲ, ಅದು ಇಷ್ಟ ಆಗುತ್ತೆ ಅವ್ರಿಗೆ. ಎಲ್ಲ ಇದ್ದು ಸ್ವಲ್ಪನೂ ಅಹಂಕಾರ ದಿಮಾಕಿಲ್ಲ, ಎಲ್ಲರೊಳಗೆ ಅವರು ಒಬ್ಬರು ಆಗ್ತಾರೆ. ಆ ಬುದ್ಧಿ ನನಗೆ ಇಷ್ಟ ಆಗುತ್ತೆ. ಎಲ್ಲರ ಜೊತೆ ಮಿಂಗಲ್ ಆಗೋದು, ಯಾರು ಯಾರಿಗೂ ಭಿನ್ನ ಭೇದ ಮಾಡಲ್ಲ, ಥರ ಚೆನ್ನಾಗಿರುತ್ತೆ. ನಾನಂತೂ ಬಿಗ್ ಬಾಸ್ನ ಡೈಲಿ ನೋಡೋಕ್ಕಾಗದೆ ಹೋದರು
ಡೈಲಿ ಒಂದು ಅರ್ಧ ಗಂಟೆ ನೋಡ್ಬೋದು, ಎಷ್ಟು ಕೆಲಸಗಳಿರುತ್ತೆ. ಸ್ಯಾಟರ್ಡೆ ಸಂಡೇ ಅಂತೂ ಸುದೀಪ್ ಸರ್ ಬರ್ತಾರಂತಲೇ ಕುತ್ಕೊಂಡ್ಬಿಡ್ತೀನಿ. ನನಗಂತೂ ಸಖತ್ ಇಷ್ಟ ಅವರು ಮಾತಾಡೋದು ಅದು ಎಲ್ಲ ನೋಡೋಕ್ಕೆ. ಎಸ್ಪೆಷಲಿ ಶನಿವಾರ ಭಾನುವಾರ ಎಪಿಸೋಡ್ ಒಂಥರ ಚೆನ್ನಾಗಿರುತ್ತೆ. ಮೊನ್ನೆ ಭಾನುವಾರ ಅಂತೂ ಮಸ್ತ್ ಮಜಾ ಇತ್ತು ರಕ್ಷಿತನ ಜೊತೆ ಕಾನ್ವರ್ಸೇಷನ್. ಅವ್ರು ಮಾತಾಡೋದನ್ನ ಕೇಳೋಕ್ಕೆ ಪೇಷನ್ಸ್ ಇರಬೇಕು <laughs> ಜನಗಳಿಗೆ. ಅವರು ಅಂದರೆ ಆ ಕಡೆ ಅವ್ರ ಊರ ಭಾಷೆಗೂ ಇಲ್ಲಿ ಬೆಂಗಳೂರು ಭಾಷೆಗೂ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಒಟ್ಟು ಅವ್ರ ಬಾ ರಕ್ಷಿತನ ಮಾತು ಕೇಳಬೇಕು ಅಂದರೆ ಪೇಷನ್ಸ್ ಇರಬೇಕು. ಚೆನ್ನಾಗಿತ್ತು Saturday Sunday vlog. Saturday Sunday Sudeep sir episode ಅಂತೂ ಮಸ್ತ್ ಮಜಾ ಇತ್ತು. ನಾನಂತೂ ಬಿದ್ದು ಬಿದ್ದು ನಗಾಡಿದೆ. ಎಷ್ಟೊಂದು ಕೆಲಸ ಇದ್ದಾವೆ ಗೊತ್ತಾ, ಟೈಮೇ ಇರಲ್ಲ ಅನಿಸುತ್ತೆ. ನಾನು ಈ ವಿಡಿಯೋ ಮಾಡೋದಕ್ಕಿಂತ ಲೈವ್ ಮಾಡೋದೇ ಒಳ್ಳೆಯದು ಅನಿಸುತ್ತೆ, ಯಾಕಂದರೆ ಎಡಿಟ್ ಮಾಡೋದೇ ಇರಲ್ಲ. ಇಲ್ಲ ಆದರೆ ವಾಚ್ ಅವರ್ಸ್ಗೋಸ್ಕರ ಲೈವ್ ಬರಬೇಕು. ನಮ್ಮ ಮನೇಲಿ ನಮ್ಮ ಹುಡುಗಿ ಒಗ್ದು ಉಪ್ಪಾಕ್ತಾಳೆ, ಲೈವ್ ಹೋದರೆ ಏನಕ್ಕೆ ಹೋಗ್ತೀಯ ಏನಕ್ಕೆ ಹೋಗ್ತೀಯ ಅಂತ. ವಾಚ್ ಅವರ್ಸ್ ಆಗೋವರೆಗೂ ಅಷ್ಟೇ ನಾನು ಮಾಡೋ ಪ್ರಯತ್ನ ಮಾಡ್ತೀನಿ. ಫಲ ಫಲ ದೇವರಿಗೆ ಬಿಡ್ತೀನಿ. ಇನ್ನು ನಿನ್ನೆ ಎಲ್ಲ ಫೋಟೋ, ನನ್ನ ಮಗಳು ಕೃಷ್ಣ ರಾಧೆದು ಫೋಟೋ ಮಾಡಿಸ್ಬೇಕು ಅಂತ ಹೇಳಿ ಹೋಗಿದ್ಲು ಹೋಗಿದ್ವಿ. ನಮ್ಮ ಮನೇಲಿ ಏನು ಗೊತ್ತಾ, ನನ್ನ ಮಗಳು ಓನಾಗಿ ಅವಳು ಏನು ಮಾಡಲ್ಲ. ಅವಳು ಎನ್ಕರೇಜ್ ಕೊಟ್ಟರೆ ನಾನು ಕೆಲಸ ಗಿಲ್ಸಕ್ಕೆಲ್ಲಾದರೂ ಹೋಗ್ಬೋದು. ಈಗ ಅವಳೊಬ್ಬಳನ್ನೇ, ಅವಳು ಚಿಕ್ಕವಳಿದ್ದಾಗೂ ಅಷ್ಟೇ ನಾನು ಕೆಲ ಮನೆ ಬಿಟ್ಟು ಹೋಗ್ತಿದ್ದಲ್ಲ. ಅವಳು ಚಿಕ್ಕವಳು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಇದ್ದಾಗೆಲ್ಲ ನಾನು ಕೆಲಸಕ್ಕೆ ಹೋಗ್ತಿರಲಿಲ್ಲ. ನಾನು ಒಬ್ಬಳೇ ಮನೇಲಿರೋದ್ರಿಂದ ನಮ್ಮ ಮನೆಯವರು ಬೆಳಗ್ಗೆ ಹೋದರೆ ರಾತ್ರಿ ಬರೋರ, ಅವರೇನು ಗೊತ್ತಲ್ಲ, ಕೇರ್ ಏನು ತೊಗೊತಿರ್ಲಿಲ್ಲ. ಹುಡುಗಿ ಎಲ್ಲಿ ಅವ್ರ ಮನೆ ಬಾಗ್ಲಲ್ಲಿ ನಿಂತ್ಕೊಳತ್ತೋ ಅಂದ್ಬಿಟ್ಟು ನಾನು ಅವಳು ಚಿಕ್ಕವಳಿದ್ದಾಗ ನಾನು ಕೆಲಸಕ್ಕೆ ಹೋಗ್ತಿರಲಿಲ್ಲ. ಅವಳು ದೊಡ್ಡವಳು ಆಗ್ತಾ ಆಗ್ತಾ ಕೆಲಸಕ್ಕೆ ಹೋಗೋಕ್ಕೆ ಶುರು ಮಾಡಿದೆ. ಅಲ್ಲಿದ್ದಾಗೂ ಅಷ್ಟೇ, ಕೆಲಸಕ್ಕೆ ಹೋಗಬೇಡ ಹೋಗಬೇಡ, ನಾನು ಒಬ್ಬಳೇ ಇರಬೇಕು ಒಬ್ಬಳೇ ಇರಬೇಕು ಅನ್ನೋವಳು. ಈಗಲೂ ಅದು ಏನೋ ಅಭ್ಯಾಸ ಆಗ್ಬಿಟ್ಟು ಅವಳು ಒಬ್ಬಳಿಗೆ ಇರೋಕ್ಕಾಗಲ್ಲ. ಮತ್ತು ಮನೇಲಿ ಏನೋ ಅವಳು ಒಂದು ಜವಾಬ್ದಾರಿ ಅವಳು ಕೂಡ ತಗೊಳ್ಳಲ್ಲ, ಅವಳದೇ ಅವಳಿಗೆ ಕೆಲಸ ಇರುತ್ತೆ, ಅವಳಿಗೆ ಅವಳಿಗೆ ಬರ್ಡನ್ ಆಗಿರುತ್ತೆ. ಅವಳು ಕೆಲಸ ಮಾಡಿಕೊಂಡು ಅವಳು ಎಲ್ಲನೂ ಮಾಡೋಕೆ ಅವಳಿಗೂ ಕಷ್ಟ ಆಗುತ್ತೆ. ಹಂಗಾಗಿ ನನಗೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಇವತ್ತು ಕಾಲ್ ಮಾಡಿದ್ರು ಅವರು, ಮೇಡಮ್ ಬನ್ನಿ ಅಂತ. ಇವತ್ತು ಹೋಗಿ ಟೈಮಿಂಗ್ಸು ಎಲ್ಲ ಸ್ಯಾಲ್ರಿ ಎಲ್ಲ ಮಾತಾಡ್ಕೊಂಬರ್ತೀನಿ. ನನಗೇನು ಅನಿಸುತ್ತೆ ಅಂದರೆ, ಎಲ್ಲವೂ ನಮ್ಮದು, ನನಗಷ್ಟು ಸ್ಟಾಮಿನ ಕಡಿಮೆನಾ, ಎಲ್ಲವೂ ಒಂದು ಮ್ಯಾನೇಜ್ ಮಾಡೋಕ್ಕೆ ನನಗೆ ಆಗಲ್ಲ, ಕಷ್ಟ ಆಗುತ್ತೆ. ಒಳಗೆ ಹೊರಗೆ ಎಲ್ಲ ಮಾಡೋದು. ನಾನು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ ಅಂತೇನಿಲ್ಲ. ನನಗೆ ಅವಕಾಶಗಳು ಬರ್ತವೆ, ಬಟ್ ನನಗದನ್ನು ನಿಭಾಯಿಸೋ ಒಂದು ಕೆಪಾಸಿಟಿ ಇಲ್ಲ. ಹಾಗಾಗಿ ನಿನ್ನೆ ಎಲ್ಲ ಹೋಗಿದ್ವಿ, ಮಿಲ್ಲಿಗೆ ಹೋಗಿದ್ವಿ, ಮಿಲ್ಲೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಇವತ್ತು ಸುಮಾರು ಕೆಲಸ ಇದ್ದಾವೆ ನನಗೆ. ಕಾಜಲೆಲ್ಲ ಖಾಲಿಯಾಗ್ಬಿಟ್ಟಿದೆ, ಕಾಜಲ್ ತರಬೇಕು.
ಸುಮಾರು ಕೆಲಸಗಳು, ಬಟ್ಟೆಗಳನ್ನೇ ನೆನೆಸಿದ್ದೀನಿ, ಬಟ್ಟೆ ಒಗಿಬೇಕೀಗ. ಸುಮಾರು ಕೆಲಸಗಳಿದೆ. ಮತ್ತು ಹಬ್ಬ ಬಂತು, ಅದೆಲ್ಲ ಟೈಲ್ಸ್ ಎಲ್ಲ ಉಜ್ಜಬೇಕು ಅಡುಗೆ ಮನೇಲಿ. ಯಪ್ಪ, ಮನುಷ್ಯನಿಗಂತೂ ಮೂಗಿರೋವರೆಗೂ ನೆಗಡಿ ತಪ್ಪಿ ತಪ್ಪಿಲ್ಲ ಅನ್ನಂಗೆ ಸಾಯೋವರೆಗೂ ಕೆಲಸಗಳು ಅನ್ನೋದು ತಪ್ಪಲ್ಲ. ಮೇಲಕ್ಕೆ ಹೋದ್ಮೇಲೆ ಫ್ರೀ, ಅಲ್ಲಿವರೆಗೂ ಫ್ರೀ ಇಲ್ಲ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.